Hi hello guys, ಎಲ್ಲ ಹೇಗಿದ್ರಿ? ಚೆನ್ನಾಗಿದ್ರಾ? ನಾನಿವತ್ತು ಬಂದದ್ದು ಶ್ರೀ ಕ್ಷೇತ್ರ ದೇವಿಕಾನ್. ಇದು ಮಂಕಿಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಇರೋದು. ಮಂಕಿಯಿಂದ ತಾಳಮಕ್ಕಿಯಿಂದ ಒಳಗಡೆ ಬರಬೇಕು, ಸ್ವಲ್ಪ ದೂರ ಇದೆ, ಒಂದು ಮೂರು ಕಿಲೋಮೀಟರ್ ಆಗತ್ತೆ. ತುಂಬಾನೇ ಚೆನ್ನಾಗಿದೆ, ಪ್ರಸಿದ್ಧ ಕ್ಷೇತ್ರ ಕೂಡ. ನೋಡೋಣ ಹೇಗಿದೆ ಅಂತ ಅಮ್ಮನನ್ನ ನೋಡೋಣ, ಖುಷಿ ಆಗತ್ತೆ ತುಂಬ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ, ಬನ್ನಿ ನೋಡೋಣ. ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಇವತ್ತು ಸಂಜೆ ಯಕ್ಷಗಾನ ಕೂಡ ಇದೆ. ನೋಡಿ ಎಂಥ ಚಂದ ಪ್ಲೇಸಲ್ಲಿದೆ ದೇವಿ. ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ನವರಾತ್ರಿ ತುಂಬ ವಿಶೇಷ ಇದೆ, ಒಂಬತ್ತು ದಿನ. ತುಂಬಾ ಸುಂದರವಾದ ದೇವಾಲಯ ಅಂತ ಹೇಳ್ಬೋದು. ದುರ್ಗಾದೇವಿ ದೇವಸ್ಥಾನ ದೇವಿಕಾನ್, ತಾಳಮಕ್ಕಿ, ಹೊನ್ನಾವರ. ತುಂಬಾನೇ ಚಂದ ಇದೆ, ಪ್ರಸಿದ್ಧ ಕ್ಷೇತ್ರ ಕೂಡ. ಒಮ್ಮೆ ನೋಡೋಣ ಅಲ್ವಾ? ನಮಸ್ತೆ ಸರ್.
ನಮಸ್ತೆ.
ತುಂಬಾನೇ ಚಂದವಾಗಿ ರೆಡಿ ಮಾಡಿದ್ದಾರೆ. ಇವತ್ತು ಫಂಕ್ಷನ್ ಕೂಡ ಇದೆ ಇಲ್ಲಿ, ಹಾಗಾಗಿ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಪ್ರತಿ ಶುಕ್ರವಾರ ಮಂಗಳವಾರ ಎಲ್ಲ ಪೂಜೆ ವಿಶೇಷವಾಗಿರುತ್ತೆ ಇಲ್ಲಿ. ಇದು ಮೈಲ್ಸುತ್ತು ಅಂತ ನಾವು ಹೇಳೋದು. ಎಷ್ಟು ಚಂದವಿದೆ, ಪ್ರಶಾಂತವಾದ ದೇವಾಲಯ. ನೋಡಿ ಇಲ್ಲಿ ದೀಪಾರಾಧನೆ ಕೂಡ ನಡೆಯುತ್ತೆ. ಎಷ್ಟು ಚಂದ ಮಾಡಿದ್ದಾರೆ ಅಲ್ವಾ? ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ದೇವಾಲಯಕ್ಕೆ ಬಂದರೆ ಯಾವಾಗಲೂ ನಮಗೆ ಹಾಗೆ ಮನಸ್ಸಿಗೆ ಒಂದು ಸಮಾಧಾನ, ಖುಷಿ ಕೂಡ ಆಗತ್ತೆ ಅಲ್ವಾ? ಸುತ್ತಲೂ ಇಟ್ಟಿದ್ದಾರೆ ನೋಡಿ ದೀಪವನ್ನ ಹಚ್ಚೋದು ಇಲ್ಲಿ. ದೇವಿಯನ್ನ ಕೂಡ ನೋಡೋಣ ಈಗ. ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅಂತ ಅಲ್ವಾ?
ತುಂಬಾನೇ ದೊಡ್ಡ ದೇವಾಲಯ ಅಂತ ಹೇಳ್ಬೋದು. ಇಲ್ಲೂ ಕೂಡ ದೇವರಿದೆ. ಪೂರ್ತಿ ಶಿಲೆಯಲ್ಲಿ ಶಿಲೆಯಲ್ಲೇ ಇದೆ. ಒಮ್ಮೆಯಾದರೂ ನೀವು ಭೇಟಿ ಕೊಡಿ, ತುಂಬಾನೇ ಚೆನ್ನಾಗಿದೆ. ಎಷ್ಟು ದೊಡ್ಡ ಡಮರ್ ಇದೆ ನೋಡಿ. ಪೂಜೆ ನಡೆಯುವಾಗ ಇದು ಇದನ್ನ ಬಾರಿಸ್ತಾರೆ. ತುಂಬಾನೇ ಚೆನ್ನಾಗಿದೆ. ಎಂಟ್ರೆನ್ಸ್ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತಾಯಿ ಎಷ್ಟು ಚಂದ ಇದ್ದಾಳೆ ಅಲ್ವಾ? ನಾವು ಪ್ರಸಾದವನ್ನು ಕೂಡ ತಗೊಳ್ಳೋಣ. ಅಂಬಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯಿ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ ಸೂತ್ರವೊಂದು ಬಿಗಿತೆಂಬ ಸಂಬಂಧದ ನೆಪದಲ್ಲಿ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ ಆಕಸ್ಮಿಕವೇನೋ ತಿಳಿಯೇ ನಿನ್ನ ಕಂದನಾದುದು, ಆಕಸ್ಮಿಕವೇನೋ ತಿಳಿಯೇ ನಿನ್ನ ಕಂದನಾದುದು, ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಹೇಗಿದ್ದು ದೇವಿಕಾನ್? ತುಂಬ ಚೆನ್ನಾಗಿದ್ದು ಅಂದ. ಎಲ್ಲರೂ ಕೂಡ ಒಮ್ಮೆ ವಿಸಿಟ್ ಮಾಡಿ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಹಾಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ದೇವಿ, ಚೆನ್ನಾಗಿಟ್ಟಿರಲಿ, ಕಾಪಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ನನ್ನ ವೀಡಿಯೋಸನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much ಎಲ್ರಿಗೂ.